ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಅವರು ಸೈಲೆಂಟ್ ಆಗಿ Congress ಪಕ್ಷದಿಂದ ಸೈಡ್ ಲೈನ್ ಆಗಿ ತಮ್ಮದೇ ಪಕ್ಷ ಅಂದ್ರೆ ತಮ್ಮದೇ ಮನೆಗೆ BJP ಗೆ ಮತ್ತೆ ಸೇರ್ಪಡೆ ಆಗಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಈಗ ಕಿತ್ತೂರು Karnataka ದ ಬಳಿಕ Karnataka ದ ಕಲ್ಯಾಣ Karnataka ದ ಸರದಿ ಅಂತ ಹೇಳಲಾಗ್ತಾ ಇದೆ. ಮತ್ತೋರ್ವ ನಾಯಕನ ಸೇರ್ಪಡೆಗೆ ನಡೀತಾ ಇದೆ ಬಿಗ್ ಪ್ಲಾನ್. ಹಾಗಾದ್ರೆ ಯಾರು ಆ ನಾಯಕ? ಯಾರಿಗೆ ಸ್ಕೆಚ್ ಹಾಕಿದ್ದಾರೆ BJP ಯ ನಾಯಕರು? ಮಾಜಿ ಸಿಎಂ ಬೆನ್ನಲ್ಲಿ ಮಾಜಿ ಮಂತ್ರಿ ಪಕ್ಷಕ್ಕೆ ಸೇರ್ಪಡೆ ಆಗೋದಕ್ಕೆ ತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅನ್ನುವಂಥ ಮಹಾದಾಸೆಯನ್ನ BJP ಇಟ್ಕೊಂಡಿದೆ, ಮೈತ್ರಿ ಸರ್ಕಾರ ಇಟ್ಕೊಂಡಿದೆ. ಮೋದಿಗೆ ಬಲ ತುಂಬೋದಕ್ಕೆ ಪದ್ಮ ವ್ಯೂಹವನ್ನ ಹೆಣೆಯಲಾಗ್ತಾ ಇದೆ. ಎಲ್ಲರೂ ಒಗ್ಗಟ್ಟಾಗಿ ಈಗ Congress ಅನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿ ದೆಹಲಿಯಲ್ಲಿ ವಿಜಯ ಪತಾಕೆಯನ್ನ ಹಾರಿಸೋದ್ರ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೂ ಕೂಡ ಪ್ರಧಾನಿ ಹುದ್ದೆಯಲ್ಲಿ ನೋಡುವಂತಹ ತವಕ BJP ನಾಯಕರಲ್ಲಿ ಇದೆ. ಅದಕ್ಕೆ ಸ್ಫೂರ್ತಿ ಎಂಬಂತೆ ಮತ್ತೊಬ್ಬ ನಾಯಕನನ್ನ BJP ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ತಂತ್ರಗಾರಿಕೆಯು ಕೂಡ ನಡೀತಾ ಇದೆ. ಹಾಗಾದ್ರೆ ಯಾರು ಆ ನಾಯಕ? ಯಾರನ್ನ ಸೇರ್ಪಡೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ? ಸ್ನೇಹಿತನ ಪರ BJP ಹೈಕಮಾಂಡ್ ಕದ ತಟ್ಟಿದ್ದಾರೆ ಮಾಜಿ ಮಂತ್ರಿಗಳು. ಬಹಳ ಕುತೂಹಲವನ್ನ ಕೇಳಿಸ್ತಾ ಇದೆ ಈ ಸುದ್ದಿ. ಸೊ ಗಮನಿಸ್ತಾ ಇದ್ದೀರಾ, ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಸಂಚಲನ ಮೂಡ್ತಾ ಇರುವಂತದ್ದು. ಸ್ನೇಹಿತನ ಪರ BJP ಹೈಕಮಾಂಡ್ ಕದ ತಟ್ಟಿದ್ದಾರೆ ಮಾಜಿ ಮಂತ್ರಿಯೊಬ್ಬರು. ಹಾಗಾದ್ರೆ ಆ ಮಂತ್ರಿ ಯಾರು? ಎಲ್ಲರೂ ಒಗ್ಗಟ್ಟಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಗೆಲ್ಸ್ಕೊಂಡ್ ಬರೋದಕ್ಕೆ ಏನೇನೆಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ? ಹಾಗಾದ್ರೆ ನಿಜಕ್ಕೂ ಕೂಡ ಇದು ಮಹಾ ಸಂಚಲನ ಅಂತಾನೆ ಹೇಳ್ಬೋದು. ರಾಜ್ಯ ರಾಜಕೀಯದಲ್ಲಿ ಮಹಾ ಸ್ಫೋಟದ ಬೆಂಕಿಯ ಜ್ವಾಲೆ ಹೊತ್ಕೊಂಡಿದೆ. Congress ಅನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿ ಮತ್ತೊಮ್ಮೆ ಕೇಸರಿ ಪತಾಕಿಯನ್ನ ಹಾರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೇಸರಿ ಕಲಿಗಳು ಒಂದಲ್ಲ ಒಂದು ಟ್ರಿಕ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಗದ್ದಲ ಇಲ್ಲದೆ ಜಗದೀಶ್ ಶೆಟ್ಟರ್ ಅವರನ್ನ BJP ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು. ಈಗ ಮತ್ತೊಬ್ಬ ನಾಯಕನಿಗೆ ಬಲೆ ಬೀಸಲಾಗ್ತಾ ಇದೆ. ಹಾಗಾದ್ರೆ ಯಾರು ಆ ನಾಯಕ? ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ? ಈ ರೀತಿಯಾದಂತಹ ಹತ್ತು ಹಲವು ಪ್ರಶ್ನೆಗಳು ಈಗ ಮೂಡಲಾರಂಭಿಸಿದೆ. ಒಟ್ಟಾರೆಯಾಗಿ ಕಿತ್ತೂರು Karnataka ದ ಬಳಿಕ ಕಲ್ಯಾಣ Karnataka ದ ಸರದಿ ಅನ್ನುವಂಥ ಹಿಂಟ್ಸ್ ಈಗ ದೊರೀತಾ ಇರುವಂತದ್ದು. ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ಕೆಲವು ತಿಂಗಳಲ್ಲಿ ನಡೆದು ಹೋಗ್ಬಿಡುತ್ತೆ. ಇತ್ತ ಒಂದು ಕಡೆ ಎನ್ ಡಿ ಎ, ಇನ್ನೊಂದು ಕಡೆ India ಭಾರಿ ಸೆಣಸಾಟವನ್ನ ನಡೆಸ್ತಾ ಇದೆ. ಆದ್ರೆ ಯಾರೆಷ್ಟೇ ಹೋರಾಟವನ್ನ ಮಾಡಿದ್ರು ಕೂಡ ಕೊನೆಗೆ ದಿಗ್ವಿಜಯದ ಪತಾಕಿಯನ್ನ ಹಾರಿಸಿ ವಿಜಯ ಮಾಲೆಯನ್ನ ಯಾರು ಹಾಕಿಕೊಳ್ತಾರೆ ಅನ್ನೋದೇ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ. ಇದರ ನಡು ನಡುವೆನೆ ಕಿತ್ತೂರು Karnataka ದ ಬಳಿಕ ಕಲ್ಯಾಣ Karnataka ದ ಸರದಿಯಂತೆ ಮತ್ತೋರ್ವ ನಾಯಕನ ಸೇರ್ಪಡೆಗೆ ನಡೀತಾ ಇದೆ ಬಿಗ್ ಪ್ಲಾನ್. ಹಾಗಾದ್ರೆ ಆ ನಾಯಕ ಯಾರು ಅನ್ನುವಂತಹ ಕುತೂಹಲ ಈಗ ಕೆರಳಿಸ್ತಾ ಇದೆ. ಹಾಗಾದ್ರೆ ಯಾರು ಆ ನಾಯಕ? ಮಾಜಿ ಸಿಎಂ ಬೆನ್ನಲ್ಲೇ ಮಾಜಿ ಮಂತ್ರಿ ಸೇರ್ಪಡೆಗೆ ತಂತ್ರ ನಡೀತಾ ಇದೆ. ಎಸ್ ಗಣಿ ಧಣಿ ಈಗಾಗಲೇ ಗೊತ್ತಾಗಿರುತ್ತೆ, ರೆಡ್ಡಿಯ ಆಪ್ತ ಪರಮಾಪ್ತ ಮಾಜಿ ಮಂತ್ರಿ ಶ್ರೀರಾಮುಲು ದಿಢೀರ್ ದೆಹಲಿಗೆ ಭೇಟಿಯನ್ನ ನೀಡಿದ್ದಾರೆ. ಜನಾರ್ದನ ರೆಡ್ಡಿಯನ್ನ ಮರಳಿ BJP ಗೆ ಕರೆ ತರುವುದಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಗರ್ವಾಪ್ಸಿ ಬಗ್ಗೆ ಮಾತುಕತೆಯನ್ನ ನಡೆಸೋದಕ್ಕೆ ದೆಹಲಿಗೆ ಶ್ರೀರಾಮುಲು ದೌಡಾಯಿಸಿದ್ದಾರೆ. ಎಸ್ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಯಾವತ್ತು ಕೂಡ ಇವರ ಸ್ನೇಹ ಬಾಂಧವ್ಯ ಯಾರೇ ಬಂದ್ರೂ ಕೂಡ ಇಲ್ಲಿವರೆಗೂ ದೂರ ಆಗಿದ್ದಂತೂ ಇಲ್ವೇ ಇಲ್ಲ. ಕಾರಣಾಂತರಗಳಿಂದ ದೂರ ಆಗ್ಬೇಕಾಯ್ತು. ಬಟ್ ಈಗ ಮತ್ತೆ BJP ಪಕ್ಷಕ್ಕೆ ಕರೆತರೋದಕ್ಕೆ ಸ್ವತಃ ರೆಡ್ಡಿ ಆಪ್ತ ಶ್ರೀರಾಮುಲು ದೆಹಲಿಯ ಕದವನ್ನ ತಟ್ಟಿದ್ದಾರೆ. ಗರ್ವಾಪ್ಸಿ ಬಗ್ಗೆ ಮಾತುಕತೆಯನ್ನ ನಡೆಸೋದಕ್ಕೆ ದೆಹಲಿಗೆ ಶ್ರೀರಾಮುಲು ಅವರು ಹೋಗಿರುವಂತದ್ದು. ಎಸ್, ಈ ಹಿಂದೆ ಸಡನ್ ಆಗಿ ಇವರೇ ಹೋದ್ರ, ಇವರೇ ಮೇಲ್ ಬಿದ್ದು ಮಾತಾಡಕ್ ಹೋದ್ರ ಅಂತಂದ್ರೆ ಇಲ್ಲ. ಈ ಹಿಂದೆ ಗಣಿ ದನಿ ಏನಿದ್ದಾರಲ್ಲ, ರೆಡ್ಡಿ ಒಂದು ಮಾತನ್ನ ಹೇಳ್ತಾರೆ, ನನಗೆ BJP ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕು ಅನ್ನುವಂಥ ಮಹದಾಸೆ ಏನಿಲ್ಲ, ಬಟ್ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆ ನನಗಿದೆ, ಅದಕ್ಕೆ ನಾನು ಶ್ರಮಿಸ್ಬೇಕು ಅಂತಂದ್ರೆ ಬೇಕಾದ್ರೆ ಒಪ್ಪಂದ ಮಾಡ್ಕೊಂತೀವಿ ಅನ್ನುವಂಥ ಒಂದೇ ಒಂದು ಹಿಂಟ್ ಅನ್ನ ಬಿಟ್ಕೊಡ್ತಾರೆ. ಅದಾದ ನಂತರ ಆದಂತಹ ಸಂಚಲನೆ ರೆಡ್ಡಿ ಆಪ್ತರಾಗಿದ್ದಂತಹ ಶ್ರೀರಾಮುಲು ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿರೋದು ನಿಜಕ್ಕೂ ಕೂಡ ರಾಜ್ಯ ರಾಜಕೀಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸ್ತಾ ಇದೆ. BJP ಹೈಕಮಾಂಡ್ ಭೇಟಿಗಾಗಿ ಕಾದು ಕುಳಿತಿದ್ದಾರೆ ಶ್ರೀರಾಮುಲು. ಅಮಿತ್ ಶಾ ಒಪ್ಕೊಂಡ್ರೆ ನಾಳೆ ದೆಹಲಿಗೆ ಜನಾರ್ದನ ರೆಡ್ಡಿ ಅವರು ಕೂಡ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಭಾರಿ ಬೆಳವಣಿಗೆ ಆಗ್ತಾ ಇದೆ. ಇತ್ತ Congress ಗೆ ಢವ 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 ಶುರುವಾಗೋಗ್ಬಿಟ್ಟಿದೆ. ಇರೋ ಬರೋರೆಲ್ಲರೂ ಕೂಡ ಇತ್ತ BJP ಸೇರ್ಪಡೆ ಆದ್ರೆ ನಮ್ಮ ಪಕ್ಷಕ್ಕೆ ಬಂದು ಸೇರ್ಪಡೆ ಆಗ್ತಾರೆ ಅಂತ ನಾವು ಕಾದ್ಕೊಂಡು ಕೂತ್ಕೊಂಡ್ರೆ ಇರೋರು ಕೂಡ ಆ ಕಡೆ ಹೋಗ್ತಾ ಇದಾರಲ್ಲಪ್ಪ ಅನ್ನುವಂತಹ ಭಯ ಶುರುವಾಗಿದೆ. ಬಟ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಆ ಸ್ಥಾನದಲ್ಲಿ ನೋಡೋದಕ್ಕೆ ಸಾಕಷ್ಟು ಸಾಕಷ್ಟು ಜನರು ವೆಯ್ಟ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಜನಾರ್ದನ ರೆಡ್ಡಿ ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಯಾರಾಗಿರ್ಬೋದು, ಇನ್ನು ಕಾಣದ ಕೈಗಳು ಯಾವ್ಯಾವ ಇದಾವೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಯಾವ್ಯಾವ ನಾಯಕರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೋ ಗೊತ್ತಿಲ್ಲ. ಬಟ್ ಈಗಾಗಲೇ ಜನಾರ್ದನ ರೆಡ್ಡಿ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾಗಿದೆ, ಏನಾದ್ರೂ ಒಪ್ಕೊಂಡ್ರೆ ನಾನು ಜೈಕಾರವನ್ನ ಹಾಕೋದಕ್ಕೆ ರೆಡಿ ಅಂತ.